ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ವಿಡಿಯೋದಲ್ಲಿ ಈ ಪ್ರಸ್ತುತ ವಾರ ಈಗ ನಡೀತಾ ಇರುವಂತಹ ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದವರೆಗೆ ಮೇಷರಾಶಿ ಜಾತಕರಿಗೆ, ದ್ವಾದಶ ರಾಶಿಗಳಲ್ಲಿ ಮೇಷರಾಶಿ ಜಾತಕರಿಗೆ ಈ ವಾರ ಎಷ್ಟು ಅನುಕೂಲವಾಗಿರುತ್ತೆ ಅನ್ನುವ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ವಾರ ಅದ್ಭುತವಾದಂತಹ ಯೋಗ ಆಗಿರುತ್ತೆ ಮೇಷರಾಶಿಯವರಿಗೆ. ಯಾಕಂದರೆ ಆರು ಪ್ರಧಾನ ಗ್ರಹಗಳು ಲಾಭಸ್ಥಾನದಲ್ಲಿದೆ, ಶುಭವಾಗಿದೆ, ಶುಭ ಶುಭ ಅನುಕೂಲ ಸಮಯವನ್ನು ನೀಡ್ತಾ ಇದೆ ಮೇಷರಾಶಿಯವರಿಗೆ. ನೋಡಿ, ದಶಮದಲ್ಲಿ ರವಿ ಇದ್ದಾರೆ, ಷಷ್ಟಮದಲ್ಲಿ ಕೇತು ಇದ್ದಾರೆ, ತೃತೀಯದಲ್ಲಿ ಕುಜ ಇದ್ದಾರೆ, ದ್ವಿತೀಯದಲ್ಲಿ ಗುರು ಇದ್ದಾರೆ, ಏಕಾದಶ ಭಾವದಲ್ಲಿ ಶುಕ್ರ ಮತ್ತು ಶನಿ ಇರೋ ಕಾರಣದಿಂದ ನಿಮಗೆ ಅತ್ಯಂತ ಅದ್ಭುತವಾದ ಅವಕಾಶಗಳು ಕೊಡುವಂತಹ ವಾರ ಈ ವಾರವು ಆಗಿರುತ್ತೆ. ನ ಅದ್ಭುತವಾದಂತಹ ಕಾಲ, ನಿಮಗೆ ಆದಷ್ಟು ಅವಕಾಶಗಳನ್ನು ಕೈಗೆ ಸಿಗುವಂತಹ ಕಾಲ. ಆ ಅವಕಾಶಗಳ ಮುಖಾಂತರ ಅತ್ಯಂತ ಶುಭ ಪರಿಣಾಮಗಳನ್ನು ನೀವು ತಗೊಳ್ಳುವಂತಹ ಕಾಲ ಈ ಕಾಲವು ಆಗಿರುತ್ತೆ. ನೀವು ಈ ಟೈಮಲ್ಲಿ, ಈ ವಾರದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳೇನಿದೆಯೋ ಅದು ನಿಮ್ಮ ಮುಂದಿನ ದಿನಗಳಿಗೆ ದಿಕ್ಸೂಚಿಯಾಗಿರುತ್ತೆ, ಮಾರ್ಗದರ್ಶನ ನೀಡುತ್ತೆ. ಆ ಕಾರಣದಿಂದ ಈ ವಾರ ನೀವು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ತೀರಾ. ಆ ನಿರ್ಧಾರಗಳಿಂದ ನಿಮಗೆ ಆದಷ್ಟು ಯಶಸ್ಸು, ಆದಷ್ಟು ಶ್ರೇಯಸ್ಸನ್ನು, ನಿಮ್ಮ ಹೆಸರು ಕೀರ್ತಿಯನ್ನು ಬೆಳೆಸುತ್ತೆ ಅಂತ ಹೇಳ್ತಾ ಇದ್ದೇನೆ. ಇನ್ನು ನೀವು ಈ ಫ್ಯೂಚರ್ಗೆ ಈ ವರ್ಷದಲ್ಲಿ ಮಾಡಬೇಕಾಗಿರುವಂತಹ ಕೆಲಸ, ಮುಖ್ಯವಾದ ಯಾವುದಾದ್ರೂ ಕೈ ಇಡುವಂತಹ ಪ್ರಯತ್ನಗಳಾಗಿರ್ಬೋದು, ವ್ಯಾಪಾರಗಳಾಗಿರ್ಬೋದು, ವ್ಯಾಪಾರ ವಿಸ್ತರಣೆಯಾಗಿರ್ಬೋದು, ಈಗ ಏನು ನಿರ್ಧಾರ ತಗೊಳ್ತೀರೋ ಆ ನಿರ್ಧಾರ ಮತ್ತು ನಿಮ್ಮ ಸುವರ್ಣ ಕಾಲ ಬರೋದಕ್ಕೆ, ಸುವರ್ಣ ಯೋಗಗಳನ್ನು ತರೋದಕ್ಕೆ ಈ ವಾರ ನೀವು ಆಡ್ ಹಾಕುವಂತಹ ಪ್ರತಿ ಹೆಜ್ಜೆಯು ದಿಕ್ಸೂಚಿಯಾಗುತ್ತೆ, ಮಾರ್ಗದರ್ಶನವಾಗಿರುತ್ತೆ. ಜೀವಿತ ಹೊಸ ಅವಕಾಶಗಳು ಸಿಗ್ತಾ ಬರುತ್ತೆ, ನಿಮ್ಮ ಹುಡುಕುತ್ತಾ ಬರುತ್ತೆ, ನಿಮ್ಮ ಕೈ ಹಿಡಿಯೋಕೆ ಬರುತ್ತೆ. ಸೊ ಆ ಕಾರಣದಿಂದ ಅವಕಾಶಗಳು ಬಂದಿರುವಂತಹ ಅವಕಾಶಗಳನ್ನು ಕೈ ಹಿಡೀರಿ. ಯಾವ ಟೈಮ್ಗೆ ಏನು ಮಾಡಬೇಕು, ಯಾವ ಟೈಮ್ನಲ್ಲಿ ಈ ಕೆಲಸನ ಯಾವ ಟೈಮಲ್ಲಿ ಕಂಪ್ಲೀಟ್ ಮಾಡಬೇಕು, ಒಂದು ಪಕ್ಕಾ ಒಂದು ಪ್ರಣಾಳಿಕೆ ಮಾಡ್ಕೊಳ್ಳಿ, ಒಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ಯಾವ ತಿಂಗಳಲ್ಲಿ, ಈ ತಿಂಗಳಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೀನಿ, ಇಷ್ಟು ತಿಂಗಳೊಳಗಡೆ ಕಂಪ್ಲೀಟ್ ಮಾಡಬೇಕು, ಆದಮೇಲೆ ಬೇರೆ ಪ್ರಾಜೆಕ್ಟನ್ನು ನೋಡ್ಕೋಬೇಕು, ಬೇರೆ ಪ್ರಾಜೆಕ್ಟಿಗೆ ಯಾರಿಗೆ ಅಪ್ರೋಚ್ ಮಾಡಬೇಕು, ಅದನ್ನು ಕಂಪ್ಲೀಟ್ ಮಾಡಬೇಕು. ಎಲ್ಲ ಸ ಒಂದು ವರ್ಷಕ್ಕೆ ಬೇಕಾಗಿರುವಂತಹ ಒಂದು ಪ್ಲಾನಿಂಗ್ಸ್ ರೆಡಿ ಮಾಡ್ಕೊಳ್ಳೋದಕ್ಕೆ ಈ ಈ ವಾರ ಅನುಕೂಲವಾಗಿರುತ್ತೆ.
ನೀವು ಯಾವುದು ಎಕ್ಸ್ಪೆಕ್ಟ್ ಮಾಡಿರ್ತೀರೋ, ನೀವು ಯಾವುದನ್ನು ಇಷ್ಟಪಟ್ಟಿರ್ತೀರೋ, ಯಾವುದು ಬರಬೇಕು ಅಂತ ವೇಟ್ ಮಾಡ್ತಾ ಇರ್ತೀರೋ ಅಂತಹ ರಿಸಲ್ಟ್ ಕೊಡುವಂತಹ ವಾರ ಈ ವಾರ ಇರುತ್ತೆ. ಇನ್ನು ದಶಮದಲ್ಲಿರುವಂತಹ ರವಿ ಬಲದಿಂದ ನೀವು ಒಳ್ಳೆ ಐಡೆಂಟಿಟಿ ರಿಕಗ್ನೈಸೇಷನ್ ಕಾಣ್ತೀರ. ಉದ್ಯೋಗಗಳಲ್ಲಿ, ವೃತ್ತಿಗಳಲ್ಲಿ ನೀವು ಒಳ್ಳೆಯ ಸಾಮರ್ಥ್ಯ ಇರುವಂತಹ ವ್ಯಕ್ತಿ ಅಂತ ನಿಮಗೆ ಒಂದು ಐಡೆಂಟಿಟಿ ಸಿಗುತ್ತೆ. ನೀವು ನೀವೊಬ್ಬರೇ ಅಲ್ಲ, ನಿಮ್ಮ ಸಹೋದ್ಯೋಗಿಗಳನ್ನು ನಿಮ್ಮ ಜೊತೆ ಸೇರಿಸ್ಕೊಂಡು, ನಿಮ್ಮ ಮಿತ್ರರನ್ನು, ವ್ಯಾಪಾರ ಭಾಗಸ್ವಾಮಿಗಳನ್ನು ನೀವು ನಿಮ್ಮ ಹತ್ರ ನಿಮ್ಮ ಜೊತೆ ಸೇರಿಸ್ಕೊಂಡು ನೀವು ನಡೆದರೆ ಇನ್ನೂ ಅತ್ಯುತ್ತಮವಾದ ಮತ್ತಷ್ಟು ಅವಕಾಶಗಳು ನಿಮಗೆ ಹುಡ್ಕೊಂತ ಬರೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಹಣಕಾಸಿನ ವಿಷಯಕ್ಕೆ ಬಂದರೆ ಎಲ್ಲ ರೀತಿಯಲ್ಲಿ ನಿಮಗೆ ಅದೃಷ್ಟ ತರುವಂತಹ ಕಾಲ ಈ ವಾರ ಆಗಿರುತ್ತೆ. ಬಂದಿರೋ ಅವಕಾಶಗಳನ್ನು ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮಾಡಿಸ್ಕೊಂಡ್ರೆ ನಿಮ್ಮ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ವಾರದ ಮಧ್ಯದಲ್ಲಿ ಅದೃಷ್ಟವನ್ನು ತಂದುಕೊಂತವಂತಹ ಒಂದು ಸಿಹಿ ಸುದ್ದಿ ನಿಮಗೆ ಕೇಳಿಬರೋದಕ್ಕೆ ಚಾನ್ಸ್ ಇರುತ್ತೆ. ಆಕಸ್ಮಿಕವಾಗಿರುವಂತಹ ಧನವಾಗಿ ಧನಯೋಗ ಆಗಿರ್ಬೋದು, ಆಕಸ್ಮಿಕವಾಗಿ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಅದೃಷ್ಟ ಅನ್ನೋದು ನಿಮ್ಮನ್ನ ಹುಡ್ಕೊತ ಬರುತ್ತೆ. ಇನ್ನು ನಿಮ್ಮ ಕುಟುಂಬಸ್ಥರ ಜೊತೆಗೆ, ನಿಮ್ಮ ಸಂಬಂಧಿಕರ ಜೊತೆಗೆ, ಮಿತ್ರರೊಡನೆ ಉತ್ಸಾಹದಿಂದ ಉಲ್ಲಾಸವಂತ ಉತ್ತೇಜಕರವಾದಂತಹ ವಾತಾವರಣದಲ್ಲಿ ನೀವು ಸ್ಪೆಂಡ್ ಮಾಡುವಂತಹ ಸಮಯ ಆಗಿರುತ್ತೆ. ನಿಮ್ಮ ಸಿಹಿ ಸುದ್ದಿಯನ್ನು ಅವರಿಂದ ಹಂಚಿಕೊಳ್ತೀರಾ ಈ ವಾರದಲ್ಲಿ ಅಂತ ಹೇಳ್ತಾ ನೋಡಿ, ಈ ಮತ್ತಷ್ಟು ಒಳ್ಳೆಯ ಫಲಿತಗಳು ಮತ್ತು ಮತ್ತಷ್ಟು ಒಳ್ಳೆಯ ಕಾಲ ಬರಬೇಕು ಅಂದರೆ ಶ್ರೀ ಮಹಾಲಕ್ಷ್ಮಿ ಅಮ್ಮನವರನ್ನ ಧ್ಯಾನಿಸಿ, ಮಹಾಲಕ್ಷ್ಮಿ ಅವರ ಅಮ್ಮನವರ ತೀರ್ಥ ಆಲಯವನ್ನು ಸಂದರ್ಶಿಸಿ, ಧ್ಯಾನಿಸಿ, ಜಪ ಮಾಡಿಕೊಳ್ಳಿ, ನಿಮಗೆ ಎಲ್ಲ ಅನುಕೂಲವಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.